Hi guys, welcome back to my YouTube channel. So ನಾವಿವತ್ತು ಕುಕ್ಕಿಂಗ್ ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಕುಕ್ಕಿಂಗಲ್ಲಿ ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂದರೆ ವೆಜ್ ಪಲಾವ್ ಮಾಡೋಣ ಅಂದ್ಕೊಂಡು ಅಂದ್ಕೊಂಡು ವೆಜ್ ಪಲಾವ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಏನೇನು ಬೇಕು, ಹೇಗೆ ಮಾಡ್ತೀವಿ ನಾವು ನೋಡೋಣ. ಪಲಾವ್ಗೆ ಬೇಕಾಗಿರೋ ಐಟಮ್ಸ್ಗಳು: ಬೆಳ್ಳುಳ್ಳಿ, ಶುಂಠಿ. ಸೊ ನಾವು ಎರಡು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀವಿ, ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀವಿ, ಮತ್ತು ಸ್ವಲ್ಪ ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು. ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ ಇವಾಗ. ಪುದೀನ ಮರ್ತ್ಕೊಂಡ್ಬಿಟ್ಟಿದೋ, ಪುದೀನ ಹಾಕ್ಬೇಕಂತೆ. ಸೊ ಪುದೀನ ಸೊ ಗ್ಯಾಸ್ ಕುಕ್ಕರ್ ಇಟ್ಕೊಂಡಿದ್ದಾಳೆ ಗ್ಯಾಸ್ ಮೇಲೆ.
ಫಸ್ಟ್ ಸ್ವಲ್ಪ ಸನ್ ಪ್ಯೂರ್ ಆಯಿಲ್.
ಸನ್ ಪ್ಯೂರೇ ಹಾಕ್ಬೇಕಂತೆ.
ಸನ್ ಸನ್ ಪ್ಯೂರ್ ಅಂತ ಅಲ್ಲ, ಅವ್ರು ಯೂಸ್ ಮಾಡೋದು ಹಾಕೋಬೋದು.
ಸೊ ಇವಾಗ ಐಟಮ್ಸ್ಗಳು ಹೇಳ್ತಾಳೆ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ.
ಎಣ್ಣೆ ಸ್ವಲ್ಪ ಹೀಟಾದ್ಮೇಲೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಬೇಕು.
ಓಕೆ.
ಸ್ಟಾರ್ಟ್ ಮಾಡಿ. ಈ ಥರ ಗೋಲ್ಡನ್ ಬ್ರೌನ್ ಆಗಬೇಕು. ಗೋಲ್ಡನ್ ಬ್ರೌನ್ ಆಗಬೇಕು. ಈ ಗೋಲ್ಡನ್ ಬ್ರೌನ್ ಆದಮೇಲೆ ಅದಕ್ಕೆ ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡಬೇಕು. ರುಬ್ಬಿದ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಈ ಥರ ಫ್ರೈ ಮಾಡಬೇಕು. ಮಸಾಲ ಈ ಥರ ಎಣ್ಣೆ ಬಿಡಬೇಕು. ಮಸಾಲ ಈ ಥರ ಎಣ್ಣೆ ಬಿಟ್ಟಾದ್ಮೇಲೆ ಇದಕ್ಕೆ ಕ್ಯಾರೆಟ್, ಆಲೂಗಡ್ಡೆ, ಕ್ಯಾಪ್ಸಿಕಮ್,
ಕ್ಯಾಪ್ಸಿಕಮ್ ಈ ಕನ್ನಡದಲ್ಲಿ ಏನಂತಾರೆ ಹೇಳು?
ದಪ್ಪ ಮೆಣಸಿನ್ಕಾಯಿ ಮತ್ತು ಹಸಿ ಬಟಾಣಿ ನೆನೆ ಹಾಕಿದ್ದು ಹಸಿ ಬಟಾಣಿ ಮತ್ತು ಟೊಮೆಟೊ ಇದಿಷ್ಟನ್ನು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕಲ್ಲುಪ್ಪು, ಇದಿಷ್ಟನ್ನ ಹಾಕಿ ಫ್ರೈ ಮಾಡಬೇಕು. ಈ ಥರ ಮಿಕ್ಸ್ ಮಾಡಾದ್ಮೇಲೆ ಇದನ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು,
ಆ ಥರ ಎರಡು ಸಲ ಕುಕ್ಬೇಕು. ಮಿಕ್ಸ್ ಮಾಡಿದ್ಮೇಲೆ ಈ ಥರ ಎರಡು ಸಲ ಕುಕ್ಬೇಕು.
ಹೇ ಅಲ್ಲ ಕಣೆ,
ಹಾಂ,
ಲೋ ಫ್ಲೇಮಲ್ಲಿ ಇಟ್ಟು ಒಂದು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಕುಕ್ಕರ್ ಲಿಡ್ನ ಹಾಕ್ಬಿಡಿ.
ಹಾಕ್ಬಿಟ್ಟು
ಸ್ವಲ್ಪ ಹೊತ್ತು ತರಕಾರಿ ಎಲ್ಲ ಬೇಯಬೇಕು, ಇಲ್ಲ ಅಂದ್ರೆ ಹಸಿ ವಾಸನೆ ಹಾಗೆ ಇದ್ದ.
ಕ್ಲೋಸ್ ಮಾಡಿರೋ ಲಿಟಲ್ನ ಓಪನ್ ಮಾಡ್ತಾ ಇದ್ದೀವಿ. ಫ್ರೈ ಆಗಿದೆ.
ಈಗ ಇದಕ್ಕೆ ನೆನ್ಸಿಟ್ಟಿರೋ ಒಂದು ಲೋಟ ಅಕ್ಕಿ ಹಾಕೋಬೇಕು.
ಹ್ಞೂ, ಒಂದು ಲೋಟ ಹಾಕೊಂಡಿದ್ದೀವಿ ಅಕ್ಕಿ, ಯಾಕಂದರೆ ನಾವಿರೋದಿಬ್ರೆ.
ಅಕ್ಕಿ ಹಾಕೊಂಡು ಸ್ವಲ್ಪ ಹೊತ್ತು ಈ ಥರ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಎಲ್ಲ ಕುಟ್ಬಾರ್ದು, ಕುಕ್ಕರ್ ಹೋಗ್ಬಿಡುತ್ತೆ. ಅದಾದ್ಮೇಲೆ ಒಂದು ಲೋಟ ಅಕ್ಕಿ ತಗೊಂಡಿರೋದಕ್ಕೆ ಎರಡು ಗ್ಲಾಸ್ ನೀರು.
ಇದು ನನಗೂ ಗೊತ್ತು,
ಕಲ್ತ್ಕೊಂಡ್ಬಿಟ್ಟಿದೀಯಾ?
ನಿಮಗೂ ಗೊತ್ತಲ್ಲ ಗೈಸ್, ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಬೇಕಂತ.
ಯಾರು ಟೇಸ್ಟ್ ನೋಡಿ ಅಂತೆಲ್ಲ ಹೇಳಲ್ಲ, ಒಂದ್ಸಲ ನೀವು ಟೇಸ್ಟ್ ನೋಡಿ ಅಂತ ನೋಡಿ. ಉಪ್ಪು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ, ಟೇಸ್ಟ್ ನೋಡ್ಲೇಬೇಕು, ಹಂಗೆ ಲಡ್ಡೆಲ್ಲ ಹಾಕ್ಲೇಬಾರ್ದು. ಹ್ಮ್ ಈಗ ಕರೆಕ್ಟಾಗಿದೆ. ಒಂದ್ ಕುದಿ ಬಂದ್ಮೇಲೆ ಕುಕ್ಕರ್ದು ಕ್ಯಾಪ್ ಹಾಕಿ ತಗೊಂಡು
ಅಲ್ಲಿ ಅಲ್ಲಿವರೆಗೆ ಹಾಕ್ಬೇಡಿ. ಇವಾಗ ಸ್ವಲ್ಪ ಸ್ವಲ್ಪ ಕುದಿ ಬರ್ತಿದೆ.
ಈಗ ಇದು ಕುದೀತಾ ಇದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್.
ಎರಡು ವಿಷಲ್ ವೆಯ್ಟ್ ಮಾಡ್ಬೇಕು ಇವಾಗ.
ಹಾಂ
ಸೊ ಎರಡು ವಿಷಲ್ ಆದಮೇಲೆ ಹೇಗಿದೆ ಪಲಾವ್ ಅಂತ ತೋರಿಸ್ತೀನಿ.
ಹಾಂ ತೋರಿಸು.
ಸೊ ಅಲ್ಲಿವರೆಗೆ ವೆಯ್ಟ್ ಮಾಡಿ. ಎರಡು ವಿಷಲ್ ಆಗಿದೆ. ಇವಾಗ ಕುಕ್ಕರ್ ಕೂಲ್ ಆದಮೇಲೆ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ.
ಎರಡು ವಿಷಲ್ ಕೂಗಾದ್ಮೇಲೆ ಆನ್ ಮಾಡ್ತಾ ಇದ್ದೀವಿ ನೋಡಿ.
ಓಪನ್ ಮಾಡ್ತಾ ಇದ್ದೀವಿ.
ಓ ಸಾರಿ. ನೋಡಿ ಪಲಾವ್
ಹೇಗಿದೆ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀವಿ. ಸೊ ಪಲಾವ್ ರೆಡಿ ಆಗಿದೆ. ಇವಾಗ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀವಿ.
ಹೇಗಿದೆ ಮಗ ವೆಜ್ ಪಲಾವ್?
ಚೆನ್ನಾಗಿದೆ, ಕೊಡ್ಬೋದಮ್ಮು, ನಿಜ ಚೆನ್ನಾಗಿದೆ.
ನಿಜ ಚೆನ್ನಾಗಿದೇನೆ?
ಟೇಸ್ಟ್ ಮಾಡು ನೀನು.
ಓಕೆ.
ಸೊ ತುಂಬ ಚೆನ್ನಾಗಿ ಬಂದಿದೆ, ನೀವು ಟ್ರೈ ಮಾಡ್ಕೊಳ್ಳಿ. ಟ್ರೈ ಮಾಡಿ ಮನೆಯಲ್ಲಿ ಹೇಗಿದೆ ಅಂತ ಟೇಸ್ಟ್ನ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay, bye.